ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇದೇನು ಕೈಯಲ್ಲಿ ಇಟ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ ಅಂದ್ಕೊಳ್ತಾ ಇದ್ದೀರಾ? ಏನು ಅಂತ ಅಂದರೆ, ನಾನೊಂದು ಗೇಮ್ ಇಟ್ಟಿದ್ದೆ. ಗೇಮ್ ಅನ್ನೋದಕ್ಕಿಂತ ಎಲ್ರಿಗೂ ನನ್ನ ಮೇಲೆ ಏನು ಪ್ರೀತಿ, ವಿಶ್ವಾಸ, ಅಭಿಮಾನ ಇದೆ ಅಂತ ಹೇಳಿಕೊಂಡು ಒಂದು ವೀಡಿಯೋ ಮಾಡಿ, ಒಳ್ಳೆ ರೀತಿದು ವೀಡಿಯೋ ಮಾಡಿ ಅಂತ ಹೇಳಿದ್ದೆ. ಎಲ್ಲರೂ ತುಂಬ ಜನ, ನಾನು ಅಂದ್ಕೊಂಡೇ ಇರಲಿಲ್ಲ ಯಾರು, ನಾನು ಸುಮ್ಮನೆ ನೋಡೋಣ ಅಂತ ಹೇಳಿ ಎಲ್ಲರೂ ನನಗೆ ನೀವು ನನ್ನಮ್ಮ, ನೀವೇ ನಮಗೆ ಇನ್ಸ್ಪ್ರೇಷನ್ನು, ಅದು ಇದು ಅಂತ ಏನೇನೋ ಹೇಳ್ತಿದ್ರು. ಅದಕ್ಕೆ ನೋಡೋಣ, ನನ್ನ ಬಗ್ಗೆ ಹೇಳ್ಕೊಂಡು ಒಂದು ವೀಡಿಯೋ ಮಾಡಿ, ಐದು ನಿಮಿಷದ ಒಳಗಡೆ ವೀಡಿಯೋ ಇರಲಿ, ಬೈಕೊಂಡು ಮಾಡಬಾರ್ದು, ಪ್ರೀತಿಯಿಂದ ಮಾಡಿ ಅಂತ ನಿಮ್ಗೇನು ಅನಿಸುತ್ತೆ ನಂದು ವೀಡಿಯೋ ಬಗ್ಗೆ, ವೀಡಿಯೋ ಬಗ್ಗೆ ಮಾಡಿ ಅಂತ ಹೇಳಿದ್ದೆ. ನಾನು ಅಂದ್ಕೊಂಡೆ ಒಂದು ಮೂರು ನಾಲ್ಕು ಜನ, ಐದು ಜನ ಮಾಡ್ಬೋದು ಅಂತ, ನಿಜವಾಗ್ಲೂ ಒಂದು ಐದು ಜನ ಮಾಡ್ಬೋದು ಅಂತ ನಾನು ಅಂದ್ಕೊಂಡಿದ್ದೆ. ಅವರೆಲ್ಲ ಪ್ರೀತಿ ವಿಶ್ವಾಸಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ ನಾನು. ಎಲ್ಲರೂ ನನಗೆ ಐವತ್ತೆರಡು ಜನ ವೀಡಿಯೋ ಮಾಡಿದ್ದಾರೆ, ಒಬ್ಬರಲ್ಲ ಇಬ್ಬರಲ್ಲ, ಐವತ್ತೆರಡು ಜನ ವೀಡಿಯೋ ಮಾಡಿದ್ದಾರೆ. ನಾನು ಹೇಳಿದ್ದೆ ಅಕ್ಟೋಬರ್ ಎಂಡಲ್ಲಿ ನಾನು ಹೇಳಿದ್ದೆ, ನವಂಬರ್ ಒಂದನೇ ತಾರೀಕಿಂದ ಡಿಸೆಂಬರ್ ಒಂದನೇ ತಾರೀಕುವರೆಗೂ ಒಂದು ತಿಂಗಳ ಟೈಮು ವೀಡಿಯೋ ಮಾಡಿ ಹಾಕಬೇಕು. ಸ್ಟಾರ್ಟಿಂಗೇ ಬೇಗ ಮಾಡಿ, ಯಾಕಂದರೆ ವ್ಯೂಸ್ ಬರಬೇಕು. ಒಂದು ತಿಂಗಳ ಟೈಮ್ ಕೊಟ್ಟಿದ್ದೆ. ಯಾರಿಗೆ ವ್ಯೂಸ್ ಜಾಸ್ತಿ ಬರುತ್ತೆ ಅವ್ರ ಚಾನಲ್ನ ಪ್ರಮೋಟ್ ಮಾಡ್ತೀನಿ, ಆಮೇಲೆ ಅವ್ರಿಗೊಂದು ನನ್ನ ಕೈಯಲ್ಲಾಗಿದ್ದು ಒಂದು ಸಣ್ಣದು ಗಿಫ್ಟ್ ಕೊಡ್ತೀನಿ ಅಂತ ನಾನು ವೀಡಿಯೋದಲ್ಲೂ ಹೇಳಿದ್ದೆ, ಲೈವಲ್ಲೂ ಹೇಳಿದ್ದೆ, ಕಮ್ಯುನಿಟಿ ಪೋಸ್ಟ್ಗೂ ಹಾಕ್ಕೊಂಡಿದ್ದೆ. ನಾನು ಹೇಳಿದ್ದು ಕಮ್ಯುನಿಟಿ ಪೋಸ್ಟಲ್ಲಿ ಬರೆದಿದ್ದೆ ಅಷ್ಟೇ, ಇಷ್ಟ ಇದ್ದರೆ ಮಾಡಿ, ಪ್ರೀತಿ ಇದ್ದರೆ ಮಾಡಿ ಅಂತ ಬರೆದಿದ್ದೆ. ಐವತ್ತೆರಡು ಜನ ವೀಡಿಯೋ ಮಾಡಿದ್ದಾರೆ, ಐವತ್ತೆರಡು ಜನನೂ ಗೆದ್ದಿದ್ದಾರೆ. ಒಬ್ಬರು ಗೆದ್ದಿದ್ದಾರೆ ಅಂತ ನಾನು ಹೇಳೋದಕ್ಕಾಗಲ್ಲ, ಐವತ್ತೆರಡು ಜನನೂ ಗೆದ್ದಿದ್ದಾರೆ. ನನಗೆ ತುಂಬ ಅಂದರೆ ಒಬ್ರಿಗಿಂತ ಒಬ್ಬರು ಚೆನ್ನಾಗಿ ಮಾತಾಡಿದ್ದಾರೆ ನನ್ನ ಬಗ್ಗೆ. ನಾನು ಊಟ ಎಷ್ಟು ಗಂಟೆಗೆ ಮಾಡ್ತೀನಿ, ನನಗೇನು ಇಷ್ಟ ಅಂತಲೂ ತಿಳ್ಕೊಂಡು ನನ್ನ ಬಗ್ಗೆ ವೀಡಿಯೋ ಮಾಡಿದ್ದಾರೆ ಅಂತ ಅಂದರೆ ನಿಜವಾಗ್ಲೂ ಅವ್ರ ಪ್ರೀತಿಗೆ ನಾನು ತಲೆ ಬಾಗಲೇಬೇಕು. ಇವತ್ತು ನಾನು ಹೇಳಿದ್ದೆ ಒಂದನೇ ತಾರೀಕುವರೆಗೂ ವ್ಯೂಸು ಅಷ್ಟೇ ಕೌಂಟ್ ಆಗೋದು, ಡಿಸೆಂಬರ್ ಒಂದನೇ ತಾರೀಕುವರೆಗೂ. ಐದನೇ ತಾರೀಕು ಒಳಗಡೆ ನಾನು ಅನೌನ್ಸ್ ಮಾಡ್ತೀನಿ ಅಂತ ಹೇಳಿದ್ದೆ. ಅನೌನ್ಸ್ ಮಾಡಿದೆ, ಕಮ್ಯುನಿಟಿ ಪೋಸ್ಟ್ಗೆ ಹಾಕ್ಕೊಂಡಿದ್ದೀನಿ. ಇವರು ಬಸಮ್ಮ ಅಂತ ಅವ್ರ ಹೆಸರು, ಅವ್ರದ್ದು ಚಾನಲ್ ಹೆಸರು ಬಂದು ಗೌಡ್ರು ಹುಡುಗಿ ಕನ್ನಡ ವ್ಲಾಗ್ಸ್. ಅವರು ಗೆದ್ದಿದ್ದಾರೆ ಇದನ್ನು. ಅವ್ರದ್ದು ವ್ಯೂಸ್ ಎಷ್ಟು ಬಂದಿದೆ ಅಂತ ಅಂದರೆ ಅರವತ್ತು ಸಾವಿರ ಮಕ್ಕಳ ತಾಯಿ ಈ ಅಮ್ಮನ ಬಗ್ಗೆ ನನ್ನ ಅಭಿಪ್ರಾಯ ಅಂತ ಬರೆದಿದ್ದಾರೆ. ಟೈಟಲ್ಲು ಚೆನ್ನಾಗಿ ಮಾಡಿದ್ದಾರೆ. ಎಂಟು ಸಾವಿರದ ಒಂದು ನೂರು ಎಂಟು ಸಾವಿರದ ನೂರು ವ್ಯೂಸ್ ಬಂದಿದೆ. ಇವರು ಇವರೇ ಹೈಯೆಸ್ಟು ವಿನ್ ಆಗಿರೋದು. ನಾನು ಹೇಳಿದ್ನಲ್ಲ ಫಸ್ಟೇ, ಎಲ್ಲರೂ ಎಲ್ಲರೂ ಒಬ್ರಿಗಿಂತ ಒಬ್ಬರು ಚೆನ್ನಾಗಿ ಮಾತಾಡಿದ್ದಾರೆ. ಯಾರಿಗೂ ಬೆಲೆ ಕಟ್ಟೋಕ್ಕಾಗಲ್ಲ, ಆದರೆ ಎಲ್ರಿಗೂ ನನ್ನ ಕೈಯಲ್ಲಾಗಿದ್ದು ಏನಾದರೂ ಕೊಡಬೇಕು ಅಂತ ಅನ್ನಿಸ್ತು. ಆದರೆ ನನ್ನ ಕೈಲಿ ಅಷ್ಟು ದೇವರು ಶಕ್ತಿ ಕೊಟ್ಟಿಲ್ಲ. ಖಂಡಿತ ಇಷ್ಟು ಜನನೂ ನಾನು ಮರೆಯಲ್ಲ. ಖಂಡಿತ ಇಷ್ಟು ಜನಕ್ಕೂ ನನ್ನ ಕೈಯಲ್ಲಾಗಿದ್ದ ಗಿಫ್ಟು ನಾನು ಕೊಡ್ತೀನಿ. ನನ್ನ ಕೈಯಲ್ಲಾಗಿದ್ದು ಅವ್ರಿಗೆ ಕೊಟ್ಟೇ ಕೊಡ್ತೀನಿ. ಇವತ್ತಲ್ಲ ನಾಳೆ, ಸ್ವಲ್ಪ ನನಗೆ ಟೈಮ್ ಬೇಕು. ನಾನು ಖಂಡಿತ ಈ ಐವತ್ತೆರಡು ಜನ ನನ್ನ ಬಗ್ಗೆ ಏನು ವೀಡಿಯೋ ಮಾಡಿದ್ದಾರೆ, ಎಲ್ಲರೂ ಗೆದ್ದಿದ್ದಾರೆ, ಎಲ್ಲರೂ ಗೆದ್ದಿದ್ದಾರೆ. ಎಲ್ರಿಗೂ ನಾನೊಂದು ಅವ್ರಿಗೆ ಬಹುಮಾನ ಕೊಟ್ಟೇ ಕೊಡ್ತೀನಿ. ಆದರೆ ಮಾತು ಹೇಳಿರೋ ಪ್ರಕಾರ ನಾನು ನಡ್ಕೊಬೇಕು. ಹಾಗಾಗಿ ಬಸಮ್ಮನಿಗೆ ಅಂತ ಹೇಳಿ, ಯಾಕಂದರೆ ನಮ್ಮದು ಯೂಟ್ಯೂಬ್ ಅಂದಮೇಲೆ ನಮಗೆ ಟ್ರೈಪಾಡ್ ಇರಲೇಬೇಕಲ್ವ, ಬೇರೆ ಏನು ಕೊಟ್ಟರೂ ಅದಕ್ಕೆ ಬೆಲೆ ಇಲ್ಲ ನನ್ನ ಅನಿಸಿಕೆ ಪ್ರಕಾರ. ನನ್ನ ಅನಿಸಿಕೆ ಪ್ರಕಾರ. ಯಾಕಂದರೆ ಆ ಕ್ಷೇತ್ರದಲ್ಲಿ ಅವ್ರು ಏನು ಮಾಡ್ತಿದ್ದಾರೆ ಇವಾಗ ಯೂಟ್ಯೂಬು, ಯೂಟ್ಯೂಬಿಗೆ ಬೇಕಾಗಿರೋ ಅಂಥದ್ದೇ ಟ್ರೈಪಾಡ್ ಇದು ಹೊಸದು. ಈಗ ವೀಡಿಯೋಗಂತೇಳಿ ಓಪನ್ ಮಾಡಿದ್ದೀನಿ ನಾನು. ತುಂಬ ಚೆನ್ನಾಗಿದೆ. ಬಂದು ಬಂದಿರೋದೇ ಹೊಸಾದು, ಹೊಸ ಡಿಸೈನ್ ಇದು. ಇದ್ರದ್ದು ವೀಡಿಯೋ ಮಾಡಿದ್ದೀನಿ. ಇದನ್ನು ನಾನು ಇವಾಗ ಓಪನ್ ಮಾಡಿ ಎಲ್ಲ ತೋರಿಸಲ್ಲ, ವೀಡಿಯೋ ಲೆಂತ್ ಆಗೋಗುತ್ತೆ. ಹಾಗಾಗಿ ಇದನ್ನು ನಾನು ವೀಡಿಯೋ ಮಾಡಿದ್ದೀನಿ. ಖಂಡಿತ ವೀಡಿಯೋ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಾನು ಎಷ್ಟು ಕೊಟ್ಟೆ ಏನು ಅಂತೇಳಿ ಎಲ್ಲ ಅದು ವೀಡಿಯೋದಲ್ಲಿದೆ. ಇವಾಗ ನಾನು ಬಸಮ್ಮವರು ಅವರೆಲ್ಲ ಉತ್ತರ ಕರ್ನಾಟಕದಲ್ಲಿರೋದು, ಅವ್ರ ಅಡ್ರೆಸ್ ಕೇಳಿಕೊಂಡು ಇದನ್ನು ಕೊರಿಯರ್ ಮಾಡಬೇಕು. ಒಂದೆರಡು ದಿವಸ ಲೇಟ್ ಆದರೂ ಪರವಾಗಿಲ್ಲ. ಇದನ್ನು ಗೆದ್ದಿರೋದು ಇದನ್ನು ಗೆದ್ದಿರೋದು ಬಸಮ್ಮ. ಎಲ್ಲರೂ ಗೆದ್ದಿದ್ದೀರ, ಬಸಮ್ಮ ಒಬ್ಬರೇ ಅಲ್ಲ, ಐವತ್ತೆರಡು ಜನನೂ ಗೆದ್ದಿದ್ದೀರ. ಐವತ್ತೆರಡು ಜನಕ್ಕೂ ನನ್ನ ಕೈಯಲ್ಲಾಗಿತ್ತು ನಾನು ಸಪೋರ್ಟ್ ಮಾಡೇ ಮಾಡ್ತೀನಿ. ಹಾಗಂತ ನೀವು ಬೇಜಾರು ಮಾಡ್ಕೊಬೇಡಿ, ಅಮ್ಮ ಅಂತ ಹೇಳ್ಕೊಬೇಡಿ. ಖಂಡಿತ ನಾನು ಮಾಡೇ ಮಾಡ್ತೀನಿ, ಮಾಡ್ತೀನಿ ಅಂದಮೇಲೆ ಮಾಡೇ ಮಾಡ್ತೀನಿ. ಆಮೇಲೆ ಇದು ನಾನು ಏನು ಅಂದ್ಕೊಂಡೆ, ಗೆದ್ದಿರೋರ್ದು ಚಾನಲ್ ಪ್ರಮೋಟ್ ಮಾಡ್ತೀನಿ ಅಂತ ಹೇಳಿದ್ದೆ. ನಾನಿವಾಗ ಆಲ್ರೆಡಿ ನಾನು ಚಾನಲ್ ಪ್ರಮೋಟ್ ಮಾಡೋಕ್ಕೆ ಶುರು ಮಾಡಿದ್ದೀನಿ. ಸ್ವಲ್ಪ ಚಾರ್ಜ್ ಮಾಡ್ತಾಯಿದ್ದೀನಿ. ಅದು ಒಂದು ಹದಿಮೂರು ಏನೋ ಚಾನಲ್ ಪ್ರಮೋಟ್ ಮಾಡಿದೆ. ಇನ್ನೂ ನನಗೆ ತುಂಬ ಜನ ಬುಕ್ ಮಾಡಿದ್ದಾರೆ ನಮ್ಮ ಚಾನಲ್ ಪ್ರಮೋಟ್ ಮಾಡಿ ಅಂತ ಹೇಳಿ. ನಾನು ಟೈಮ್ ತೊಗೊಂಡು ಮಾಡ್ತಾಯಿದ್ದೀನಿ. ಇದು ಇನ್ಮೇಲೆ ಇವು ಐವತ್ತೆರಡು ಜನ ಏನಿದ್ದಾರೆ ಅವ್ರದ್ದು ಚಾನಲ್ ಅಷ್ಟು ಜನದ್ದು ಪ್ರಮೋಟ್ ಮಾಡ್ತೀನಿ ನಾನು. ಅಷ್ಟು ಜನದ್ದು ನಾನು ಪ್ರಮೋಟ್ ಮಾಡಿ ನನ್ನ ಕೈಯಲ್ಲಾಗಿದ್ದು ಒಂದು ಚಿಕ್ಕ ಚಿಕ್ಕದು ಸಹಾಯ ಮಾಡೋಣ ಅಂತ. ಅದಲ್ಲದೆ ನಾನು ಒಬ್ರೊಬ್ರಿಗೂ ಒಂದೊಂದು ಸರಿ ಗಿಫ್ಟು ತಲುಪಿಸ್ತೀನಿ. ಒಟ್ಟಿಗೆ ನನ್ನ ಕೈಲಾಗಲ್ಲ, ನಾನು ಒಬ್ರೊಬ್ರಿಗೂ ಒಂದೊಂದು ಗಿಫ್ಟು ತಲುಪಿಸ್ತೀನಿ. ನಾನು ಐವತ್ತೆರಡು ಜನಕ್ಕೂ ನಾನು ತಲುಪಿಸ್ತೀನಿ. ಈ ಐವತ್ತೆರಡು ಜನದ್ದು ಪ್ರಮೋಟ್ ಮಾಡಬೇಕಾದ್ರೆ ತುಂಬ ಲೆಂತ್ ಉದ್ದ ಆಗೋಗುತ್ತೆ ವೀಡಿಯೋ. ಅದಕ್ಕೆ ನಾನು ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ದಿನಕ್ಕೆ ಒಂದು ಹತ್ತು ಜನದ್ದು ಮಾಡಿದ್ರೆ ಯಾರು ಸಪೋರ್ಟ್ ಮಾಡ್ತಾರಾ ಇಲ್ವಾ? ಯಾಕಂದರೆ ನಾನು ಪ್ರಮೋಟ್ ಮಾಡೋದು ಮುಖ್ಯ ಅಲ್ಲ, ಜನ ನೋಡಿ ಅವ್ರನ್ನ ಸಪೋರ್ಟ್ ಮಾಡಬೇಕು, ಅವ್ರ ಚಾನಲ್ಗೆ ಸಪೋರ್ಟ್ ಮಾಡಬೇಕು. ಹಾಗಾಗಿ ಯೋಚನೆ ಮಾಡ್ತಾಯಿದ್ದೀನಿ. ನಿಮ್ಗೆ ಯಾರಿಗಾದ್ರೂ ಏನಾದರೂ ಐಡಿಯಾ ಇತ್ತು ಅಂದರೆ ಐವತ್ತೆರಡು ಜನ, ಐವತ್ತೆರಡು ಜನದಲ್ಲಿ ಒಬ್ಬರು ಇವಾಗ ಇವ್ರನ್ನ ತೆಗೆದ್ಬಿಡಿ, ಬಸಮ್ಮ ಗೌಡ್ರ ಹುಡುಗಿ ಅವ್ರನ್ನ ತೆಗೆದ್ಬಿಡಿ, ಬೇಡ. ಇನ್ನು ಐವತ್ತೊಂದು ಜನ ಏನು ಉಳ್ಕೊಂಡಿದ್ದಾರೆ. ನಿನ್ನೆ ಶನಿವಾರ ರಾತ್ರಿ ಒಂದನೇ ತಾರೀಕು ರಾತ್ರಿ ಒಬ್ಬರು ವೀಡಿಯೋ ಮಾಡಿದ್ದಾರೆ. ಅವರಮ್ಮ ಹೋಗ್ಲಿ ಕಮ್ಯುನಿಟಿ ಪೋಸ್ಟ್ಗಾದರೂ ಲಿಂಕ್ ಹಾಕ್ಕೊಳ್ರಮ್ಮ ಅಂತ ಹೇಳಿದ್ರು. ಖಂಡಿತ ಅವ್ರನ್ನೂ ಸೇರಿಸಿ ಐವತ್ತೆರಡು ಜನ, ಐವತ್ತೊಂದು ಜನ ನಾನು ಕಮ್ಯುನಿಟಿ ಪೋಸ್ಟಲ್ಲಿ ಹಾಕ್ಕೊಂಡಿದ್ದೀನಿ. ಈ ಒಬ್ಬರು ಮಾಡಿರೋದು ಶನಿವಾರ ಮಾಡಿದ್ದಾರೆ, ಅವತ್ತು ಮುಗ್ದೋಗಿತ್ತು ಒಂದು ತಿಂಗಳದ್ದು. ಆದರೆ ಅವರು ಪಾಪ ಪ್ರೀತಿಯಿಂದ ಮಾಡಿದ್ದಾರೆ, ಅದಕ್ಕೆ ಅವ್ರನ್ನೂ ಸೇರಿಸ್ಕೊಂಡಿದ್ದೀನಿ ನಾನು. ಐವತ್ತೆರಡು ಜನನ ಹೇಗೆ ಪ್ರಮೋಟ್ ಮಾಡೋದು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ನೀವು ಯಾರಾದರೂ ಏನಾದರೂ ಐಡಿಯಾ ಕೊಟ್ಟರೆ ನನಗೂ ಒಂಚೂರು ಗೊತ್ತಾಗುತ್ತೆ. ನನಗೆ ಕಮೆಂಟಲ್ಲಿ ಹೇಳಿ ಹೇಗೆ ಐವತ್ತೆರಡು ಜನದ್ದು ಮಾಡೋದು ಅಂತೇಳಿ. ಇದನ್ನು ಗೆದ್ದಿರೋದು ಬಸಮ್ಮ. ಬಸಮ್ಮ ತುಂಬ ಥ್ಯಾಂಕ್ಸಪ್ಪ, ತುಂಬ ತುಂಬ. ನೀವು ನನ್ನ ಬಗ್ಗೆ ಮಾತಾಡ್ತಾ ಇರಬೇಕಾದ್ರೆ ನಿಮ್ಮ ಗಂಟ್ಲು ಕಟ್ಕೊಂಡು ಬಂತು, ಪ್ರೀತಿಯಿಂದ ಅಳು ಬಂತು ನಿಮಗೆ. ನನಗದು ಗೊತ್ತಾಯಿತು. ನನಗೆ ಎಲ್ಲರೂ ಪ್ರತಿಯೊಬ್ಬರು ನನ್ನ ಬಗ್ಗೆ ತುಂಬ ಚೆನ್ನಾಗಿ ಮಾಡಿದ್ದೀರಾ ಬಸಮ್ಮ, thank you Basamma. ನೋಡಿ, ಈಗ ಐವತ್ತೆರಡು ಜನಕ್ಕೂ ಸಪೋರ್ಟ್ ಮಾಡ್ತೀರಾ ಅಂತ ನಾನು ತಿಳ್ಕೊಂಡಿದ್ದೀನಿ. ನಾನು ದಿನ ದಿನ ಅವ್ರವ್ರ ಚಾನಲ್ನ ಪ್ರಮೋಟ್ ಮಾಡ್ತೀನಿ. ಯಾವ ರೀತಿ ಮಾಡಬೇಕು ಅಂತ ನನಗೆ ಐಡಿಯಾ ಕೊಡಿ ಸ್ವಲ್ಪ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಿ, ಬಸಮ್ಮ ಇದು ಗೆದ್ದಿರೋದು. ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಿ, ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you. Jai Shriram.